ನಮಸ್ಕಾರ ಸ್ನೇಹಿತರೆ, ಈ ಮಳೆಗಾಲಕ್ಕೆ ಸರಿಯಾಗಿ ನಮ್ಮ ಮಲೆನಾಡು ಗಿಡ್ಡ ಹಸು ಒಂದು ಕರು ಹಾಕೋ ಸಿಚುವೇಶನ್ನು ರಾತ್ರಿ 12, 11:15 ಆಗಿತ್ತು. ಆ ಟೈಮಲ್ಲಿ ಕರು ಹಾಕೋಕ್ಕೆ ಒಂದಷ್ಟು smptems ತೋರಿಸ್ತದೆ. ಅದೇನಪ್ಪ ಯಾವ ಥರ ಅಂತಂದರೆ, ಆಕಳು ಪದೇ ಪದೇ ಮಲಗ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ಒಂಥರ ಹೊಯ್ದಾಡ್ತಕ್ಕಂಥದ್ದು, ಬಡ್ಡಾಡ್ತಕ್ಕಂಥದ್ದು ಒಂದು ಸಿಚುವೇಶನ್ ನಿರ್ಮಾಣ ಆಕೈತಿ. ಇದು ಬೇಸಿಕ್ smptems ಕರು ಹಾಕೋಕ್ಕಿಂತ ಮುಂಚೆ. ಅದಾದ ನಂತರ ಈಗ ನೀವು ಚಿತ್ರದಲ್ಲಿ ಗಮನಿಸ್ತಾ ಇರೋ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಕಾಲುಗಳಾಗಿರ್ಬೋದು, ಅವೆಲ್ಲ ಮುಂದೆ ಬರೋಕ್ಕೆ ಚಾಲೂ ಆಗ್ತವೆ. ಈ ಮಲೆನಾಡು ಗಿಡ್ಡ ಹಸುಗಳಲ್ಲಿ ವಿಶೇಷ ಏನಪ್ಪ ಅಂತಂದರೆ, ತಾವೇ ಕರುಗಳನ್ನ ಸಲೀಸಾಗಿ ಈಜಿಯಾಗಿ ಹಾಕಿ ಅವುಗಳನ್ನು ಆರೈಕೆ ಮಾಡಿಕೊಂಡು ಹಾಲು ಸಮೇತ ಕುಡಿಸ್ತವೆ. ಇವು ಸಾಮಾನ್ಯವಾಗಿ ಕರುಗಳ ಮೇಲೆ ಸಾಕಷ್ಟು ಮಲೆನಾಡು ಗಿಡ್ಡಗಳು ಒಂದಷ್ಟು ಪ್ರೀತಿಯನ್ನು ಸಾಕಷ್ಟು ಜಾಸ್ತಿನೇ ಹೊಂದಿರೋ ಕಾರಣಕ್ಕಾಗಿ ಇವು ಜನರಿಗೆ ಹಾಲು ಕೊಡೋದು ಕಡಿಮೆ, ಕರುಗಳ ಬಗ್ಗೆ ಸಾಕಷ್ಟು ಪ್ರೀತಿಯನ್ನು ಹೊಂದಿರ್ತವೆ ಆ ಕಾರಣಕ್ಕಾಗಿ. ಮತ್ತು ಒಂದು ಸಂದರ್ಭದಲ್ಲಿ ಇವುಗಳಿಗೆ ಕರು ಹಾಕೋಕ್ಕೆ ಯಾವಾಗ ತ್ರಾಸ ಆಕತಿ ಅಂದರೆ, ಕ್ರಾಸ್ ಮಾಡಿದಂಥ ಹೋರಿಗಳು ಯಾವುದಾದ್ರು ಬೇರೆ ಮಿಶ್ರ ತಳಿಯ ಹೋರಿಗಳಾಗಿದ್ದಾಗ, ಅಂದರೆ ಬೇರೆ ಯಾವುದೇ ಜಾತಿಯಾದಂಥ ಹೋರಿಗಳಾಗಿದ್ದಾಗ ಅವುಗಳ ಗಾತ್ರ ಸ್ವಲ್ಪ ದೊಡ್ಡದಾಗಿರ್ತೈತಿ. ಹಾಗಾಗಿ ಇವುಗಳ ಯೂನಿಯಲ್ಲಿ ಆ ಕರು ಬರೋಕ್ಕೆ ಸಾಧ್ಯ ಆಗದಂಥ ಸಂದರ್ಭದಲ್ಲಿ ಇವುಗಳಿಗೆ ಸಮಸ್ಯೆ ಆಕೈತಿ. ಅದನ್ನು ಹೊರತುಪಡಿಸಿ ಮಲೆನಾಡು ಗಿಡ್ಡ ಹೋರಿಗಳಿಂದಲೇ ಕ್ರಾಸಿಂಗ್ ಆದ ಸಂದರ್ಭದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗೋಲ್ಲ. ಮಲೆನಾಡು ಗಿಡ್ಡ ಅಂತಂದರೆ ನಾವು ಸಾಮಾನ್ಯವಾಗಿ ಒಂದಷ್ಟು ಭಾವನೆಗಳು ಹೊಂದಿರ್ತೇವೆ, ಭಾಳ ಚಿಕ್ಕದಾಗಿರ್ತೈತಿ ಅಂತ. ಅದೆಲ್ಲ ಸುಳ್ಳು. ಯಾಕಂದರೆ ಇದರಲ್ಲಿ ಮಲೆನಾಡು ಗಿಡ್ಡದಲ್ಲಿ 4 ತಳಿಗಳಿರ್ತವೆ. ಆ 4 ತಳಿಗಳಲ್ಲಿ ಒಂದು ಎರಡು ತಳಿಗಳು ಭಾಳ ಸಲೀಸಾಗಿ ದೊಡ್ಡದಾಗಿ ಬೆಳೀತವೆ. ಅವುಗಳು ಕೃಷಿಗೆ ಈ ಬೇಸಾಯಕ್ಕೆ ಸಹ ಯೋಗ್ಯವಾದಂಥ ಹೋರಿಗಳು ಇರ್ತವೆ. ಸಾಕಷ್ಟು ಉತ್ತಮವಾದಂಥ ಬಲಿಷ್ಠವಾದಂಥ ಹೋರಿಗಳು ಸಹ ಈ ಮಲೆನಾಡು ಗಿಡ್ಡಗಳಲ್ಲಿ ನೋಡ್ಬೋದು. ಇವುಗಳ ಹೆರಿಗೆ ಮಾಡಿಸೋ ಸಂದರ್ಭದಲ್ಲಿ ಒಂದಷ್ಟು ಕ್ರಮಗಳನ್ನು ಏನು ತಗೊಳ್ಬೇಕು ಅಂತಂದರೆ, ಉದಾಹರಣೆಗೆ ಕಾಲುಗಳು ಮುಂದೆ ಬಂದು ತಲೆ ಬರುವವರೆಗೂ ವೇಟ್ ಮಾಡಬೇಕು. ಯಾವುದೇ ರೀತಿಯಾದಂಥ ಹೆಲ್ಪನ್ನು ಮಾಡಬಾರ್ದು. ಯಾಕಂತಂದರೆ ತಲೆಯಲ್ಲಿ ಏನಾದರೂ ಕ್ರಾಸ್ ಆಗಿಬಿಟ್ರೆ ಮತ್ತೆ ಸಮಸ್ಯೆ ಆಕೈತಿ. ಅದು ನೋವು ಪೇನ್ನ ಕೊಡ್ತಕ್ಕಂಥದ್ದು ಒಂದಷ್ಟು ಮೂಮೆಂಟ್ ಮಾಡ್ತಾ ಇರ್ತೈತಿ. ಆ ಟೈಮಲ್ಲಿ ತಲೆ ಹೊರ ಬಂದಾಗ ನಾವು ಫೋರ್ಸಾಗಿ ಸ್ವಲ್ಪ ಫೋರ್ಸಾಗಿ ಎಳಿಬೇಕು. ಈ ಚಿತ್ರದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ತಲೆ ಬರ್ತಕ್ಕಂಥ ಒಂದು ಮೂಮೆಂಟು. ಸಾಮಾನ್ಯವಾಗಿ ಹಸುಗೆ ಸಾಕಷ್ಟು ಪೇಯ್ನ್ ಆಗ್ತಾ ಇರ್ತೈತಿ. ನೀವು ನೋಡಿರ್ಬೋದು, ಒಂಥರ ಗಟ್ಟಿ ಹಸು ಇದು. ಆದರೂ ಸಹ ಈ ಸಂದರ್ಭದಲ್ಲಿ ತನ್ನ ಫುಲ್ ಎನರ್ಜಿ ಮತ್ತು ಪೇಯ್ನನ್ನು ನೀಡ್ತಾ ಐತಿ. ಈಗ ಉದಾಹರಣೆ ನೋಡ್ತಾ ಇರ್ಬೋದು ನೀವಲ್ಲಿ, ಈಗ ತಲೆ ಮೂಗು ಮಾತ್ರ ಹೊರ ಬರ್ತಾ ಐತಿ, ಕಾಲು ಮತ್ತು ಮೂಗು. ಇನ್ನೊಂದು ಸ್ವಲ್ಪ ಈ ಟೈಮ್ನಲ್ಲಿ ಹೆಲ್ಪ್ ಮಾಡ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ತಲೆ ಭಾಗ ನೇರವಾಗಿ ಬರ್ತಾ ಐತಿ ಅಂತ ಒಂದು ಕನ್ಫರ್ಮ್ ಆಯಿತು. ಈ ಟೈಮಲ್ಲಿ ಹೆಲ್ಪ್ ಮಾಡೋಕ್ಕೋಸ್ಕರ ನಾವು ಅಲ್ಲಿ ಹೋಗ್ಬೇಕಾಗಿ ಬಂತು.
ಈಗೇನು ಪೇಯ್ನ್ ಕೊಡೋದು ಮತ್ತು ಕಡಿಮೆ ಮಾಡೋದು ಮಾಡ್ತೈತಲ್ಲ, ಪೇಯ್ನ್ ಕೊಡೋ ಟೈಮಲ್ಲಿ ಸ್ವಲ್ಪ ಎಳಿಬೇಕು, ಕೊಡದೇ ಇರೋ ಟೈಮಲ್ಲಿ ಎಳಿಬಾರ್ದು. ಈ ಥರ ಮಾಡಿದ್ರೆ ಸಲೀಸಾಗಿ ಕರು ಹೊರ ಬರುತ್ತೆ, ಏನು ಸಮಸ್ಯೆನೂ ಆಗೋಲ್ಲ. ಅದಾದ ನಂತರ ತನ್ನ ಆ ಕರುವಿನ ಗೊರಸುಗಳನ್ನು ತುಕ್ಕು ಹಿಡಿದಿರ್ತಕ್ಕಂಥ ಒಂದು ಚಾಕುವಿಂದ ಕಟ್ ಮಾಡಿ, ಮತ್ತು ಮೂಗಲ್ಲಿ ಇರ್ತಕ್ಕಂಥ ಆ ಎಲ್ಲ ಡಸ್ಟನ್ನು ತೆಗೆದ್ರೆ ಕರು ಸಲೀಸಾಗಿರುತ್ತೆ. ಉದಾಹರಣೆಗೆ ಇಲ್ಲಿ ನೋಡ್ತಾ ಇರ್ಬೋದು, ಕರು ಹಾಕಿ ಒಂದು 2 ನಿಮಿಷನಾಗಿಲ್ಲ, ಕರು ಎದ್ದು ಓಡಾಡೋಕ್ಕೆ ಶುರು ಮಾಡುತ್ತೆ. ಕರು ಭಾಳ ಚಿಕ್ಕ ಸೈಜಲ್ಲಿ ಇರೋದಕ್ಕೆ ಆಕಳಿಗೆ ಏನು ಒಂದು ಸಮಸ್ಯೆ ಆಗಲಿಲ್ಲ. ಮತ್ತು ಇದಾದ ನಂತರ ಕರು ಎದ್ದು ಸಲೀಸಾಗಿ ಓಡಾಡುತ್ತೆ. ಇದು ಮಲೆನಾಡು ಗಿಡ್ಡಗಳ ವಿಶೇಷತೆಯೂ ಹೌದು. ಹೊರಗಡೆ ತುಂಬ ಮಳೆ ಬರ್ತಾಯಿತ್ತು. ಈ ಒಂದು ಸೌಂಡ್ ಕೇಳಿಸ್ತಾ ಇರ್ಬೋದು ನೀವು. ಮಳೆ ಬರೋ ಸಂದರ್ಭದಲ್ಲೇ ಕರು ಹಾಕ್ತು. ಮಳೆ ವಿಪರೀತವಾದ ಕಾರಣ ಈ ಸೌಂಡ್ ಏನು ಕೇಳ್ತಾ ಇದ್ದಾರೆ, ಇದು ಮಳೆ ಸೌಂಡೇ. ಈಗ ಕರು ಅಲ್ಲಿಂದ ಎದ್ದು ಹಾಲು ಕುಡಿಯೋಕ್ಕೆ ಚಾಲೂ ಮಾಡ್ತದೆ. ಭಾಳ ಸಲೀಸಾಗಿ ತಾನೇ ಎದ್ದು ಒಂದೆರಡು ಬಾರಿ ತನ್ನ ತಾಯಿಯ ಮೊಲೆಗಳನ್ನು ನೋಡ್ಕೊಳತೈತಿ ಹಾಲು ಕುಡಿಯೋಕ್ಕೆ. ಅದಾದ ನಂತರ ನೇರವಾಗಿ ಹಾಲು ಕುಡಿಯೋಕ್ಕೆ ಚಾಲೂ ಮಾಡ್ತೈತಿ. ಇದು ಭಾಳ ವಿಶೇಷ ಅಂತಲೇ ಹೇಳ್ಬೋದು.